ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೇವೆ. ಸೊ ಅದಕ್ಕೆ ಏನು ಬೇಕು ಅಂತ ಹೇಳಿದರೆ, ಒಂದು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೇನೆ ಒಂದು ಸಣ್ಣ ಕಪ್ಪಲ್ಲಿ. ಸೊ ಅದಲ್ಲದೆ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೇನೆ. ಅದರ ಜೊತೆಗೆ ಗೋಡಂಬಿ ದ್ರಾಕ್ಷಿ. ಸೊ ಗೋಡಂಬಿ ದ್ರಾಕ್ಷಿ ಕೊನೆಯಲ್ಲಿ ಏನು ಎಣ್ಣೆಲಿ ಫ್ರೈ ಮಾಡಿಕೊಂಡು ಹೆಸರುಬೇಳೆ ಮತ್ತು ಹೆಸರುಬೇಳೆ ಚೆನ್ನಾಗಿ ಬೆಂದ ನಂತರ ಸೊ ಅದು ಒಂದು ಎರಡು ವಿಷಲ್ ಕುಕ್ಕರಲ್ಲಿ ಕೂಗಿಸ್ಕೊಂಡು ಬೆಲ್ಲವನ್ನು ಲಾಸ್ಟಲ್ಲಿ ಸಪ್ರೇಟಾಗಿ ಅದನ್ನು ಕುದಿಸ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಗೋಡಂಬಿ ದ್ರಾಕ್ಷಿಯನ್ನು ಒಗ್ಗರಣೆ ಮಾಡ್ಕೊಳ್ತೇವೆ. ಅಂದರೆ ಅದನ್ನು ಕೂಡ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊಳ್ತೇವೆ. ಸೊ ಇವಾಗ ಫಸ್ಟಿಗೆ ಹೆಸರುಬೇಳೆಯನ್ನು ಹುರ್ಕೊಬಿಡೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಓಕೆನಾ? ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕಿದ್ದೇನೆ ಬಾಣಲೆಗೆ, ಜಾಸ್ತಿ ಹಾಕಿಲ್ಲ. ಸೊ ಇವಾಗ ಅದು ಹೆಸರುಬೇಳೆಯನ್ನು ಹಾಕ್ಕೊಂಡು ಏನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಮಾಡ್ತಾಯಿದ್ದೇವೆ. ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕೋಬೇಕು, ಜಾಸ್ತಿ ಕೂಡ ಬೇಡ. ಯಾಕೆಂದರೆ ಅದು ಚೆನ್ನಾಗಿ ಅದರದ್ದು ಕಾಳಿಂದು ಹೆಸರುಬೇಳೆದೆಲ್ಲ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗಲಿ ಅಂತೇಳಿ. ಸೊ ಬೇಗ ಚೆನ್ನಾಗಿ ರುಚಿಯಾಗಿ ಕೂಡ ಇರುತ್ತೆ ಫ್ರೈ ಮಾಡಿಕೊಂಡ್ರೆ. ಸೊ ಇವಾಗ ಇದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ. ಹೆಸರುಬೇಳೆಯನ್ನು ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಕುಕ್ಕರ್ಗೆ ಹಾಕ್ಕೊಂಡು ನೀರು ಹಾಕಿ ವಿಜ ಒಂದು ಎರಡು ವಿಷಲ್ ಹಾಕ್ಸೋಣ. ಫ್ರೆಂಡ್ಸ್, ಇವಾಗ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಅರ್ಧ ಲೋಟ ನೀರು ಏನಕ್ಕೆ ಅಂದರೆ ಬೆಲ್ಲವನ್ನು ಕರಗಿಸ್ಕೊಳ್ಳೋಕ್ಕೆ. ಸೊ ಜಾಸ್ತಿ ನೀರು ಕೂಡ ಏನು ಬೇಡ, ಅರ್ಧ ಲೋಟ ಅಷ್ಟೇ ಸಾಕು, ಯಾಕೆಂದರೆ ಅದೇ ಕೂಡ ನೀರು ಬಿಟ್ಕೊಳ್ಳುತ್ತೆ. ಸೊ ಇವಾಗ ಇದನ್ನು ಕುದಿಯೋಕ್ಕೆ ಇಡೋಣ. ಫ್ರೆಂಡ್ಸ್, ಇವಾಗ ಬೆಲ್ಲ ಏನು ನೀರು ಹಾಕಿ ಕುದಿಲಿಕ್ಕೆ ಬಿಟ್ಟಿದ್ವಲ್ಲ, ಸೊ ಅದು ಕುದ್ದಿದೆ ಸಾಕು. ಒಂದು ಅರ್ಧ ಲೋಟ ನೀರು ಹಾಕಿರೋದು, ಅದೇ ನೀರು ಬಿಟ್ಟಿದೆ. ಸೊ ಇವಾಗ ಹೆಸರುಬೇಳೆ ಕೂಡ ಬೆಂದಿದೆ. ಅದ್ರ ಜೊತೆಗೆ ಈ ಪಾಕ ಏನು ಕುದಿಸಿಟ್ಟಿರೋದನ್ನು ಸೋದಿಸಿ ಅಲ್ಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟಿಗೆ ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಬೆಲ್ಲದ ಏನು ಇವಾಗ ಬೆಲ್ಲದ ಪಾಕ ಅದನ್ನು ತೊಗೊಂಡಿದ್ವಲ್ಲ ರಸವನ್ನು, ಸೊ ಅದನ್ನು ಕೂಡ ಹೆಸರುಬೇಳೆ ಜೊತೆ ಮಿಕ್ಸ್ ಮಾಡಿದ್ದೀನಿ. ಈಗ ಇದರ ಜೊತೆಗೆ ಏನಂತ ಹೇಳಿದರೆ, ಈಗ ಈ ಕಡೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿ ಮಿಕ್ಸ್ ಮಾಡೋಣ ಇವಾಗ. ಓಕೆ, ಪಾತ್ರೆ ಬಾಣಲೆ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ರೀಫೈಂಡ್ ಆಯಿಲ್ನೇ ಹಾಕ್ತಾಯಿದ್ದೀನಿ. ಒಂದು ಚಮಚ ಅಷ್ಟು ಹಾಕಿದ್ದೀನಿ ಎಣ್ಣೆ, ಜಾಸ್ತಿ ಕೂಡ ಹಾಕಿಲ್ಲ. ನೀವು ಒಂದು ವೇಳೆ ಏನಾದರೂ ತುಪ್ಪ ಯೂಸ್ ಮಾಡ್ತೀರಾ, ತುಪ್ಪನೂ ಕೂಡ ಹಾಕ್ಕೊಂಡು ಫ್ರೈ, ಎಣ್ಣೆ ಬದಲಿಗೆ ತುಪ್ಪ ಹಾಕ್ಕೊಂಡಾದರೂ ಫ್ರೈ ಮಾಡ್ಕೋಬೋದು. ಸೊ ನಾನು ಈಗ ಸದ್ಯಕ್ಕೆ ಎಣ್ಣೆನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆನೇ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಇವಾಗ ಫ್ರೈ ಆಗ್ತಾಯಿದೆ. ಸೊ ಗೋಡಂಬಿ ದ್ರಾಕ್ಷಿ ಈಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇನ್ನು ಫ್ರೈ ಆಗಿರೋದನ್ನು ಹೆಸರುಬೇಳೆ ಏನು ಪಾಯಸದ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ. ಸೊ ಇದು ಈಸಿಯಾಗಿ ಮಾಡ್ಕೋಬೋದು. ಸೊ ಸಿಂಪಲ್ ಮೆಥಡ್ ಇದರಲ್ಲೇ ಇರೋದ್ರಿಂದ ಬೇಗ ಕೂಡ ಆಗುತ್ತೆ. ಬೇರೆ ಟೈಮ್ ಏನು ಜಾಸ್ತಿ ವೇಸ್ಟ್ ಆಗೋದೇ ಇಲ್ಲ. ಒಂದು ಐದರಿಂದ ಹತ್ತು ನಿಮಿಷ ಆದರೆ ಸಾಕು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇಲ್ಲಿಗೆ ಯಾವುದು ಪಾತ್ರೆಗೆ. ಈಗ ಒಗ್ಗರಣೆ ಮಾಡಿದ್ದನ್ನು ಏನು ಫ್ರೈ ಮಾಡಿದ್ದನ್ನು ಹಾಕ್ಕೊಂಡಿದ್ದೇವೆ. ಸೊ ಅದು ಕೂಡ ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ರುಚಿಯಾದ ಬಿಸಿ ಬಿಸಿ ಹೆಸರುಬೇಳೆ ಪಾಯಸ ಕೂಡ ರೆಡಿಯಾಗಿದೆ. ಸೊ ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಸೊ ಹಾಗೂ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ಸನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.